ಹಾಯ್, ನಮಸ್ತೆ, welcome to M K Kannada channel. ಇಂದು ನೋಡಿ ನಾವು ಎಂಟನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಹೊಸ ಪಠ್ಯಕ್ರಮ ಹೊಸ ಪಠ್ಯಕ್ರಮ ಇದರಲ್ಲಿ ನೋಡ್ರಿ ನಾವು ಅಧ್ಯಾಯ ಮೂರು ಚತುರ್ಭುಜಗಳ ಪರಿಚಯ. ಚತುರ್ಭುಜಗಳ ಪರಿಚಯದಲ್ಲಿ ನೋಡ್ರಿ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಓಕೆನಾ? ಎಂಟನೇ ತರಗತಿ ಗಣಿತ ಭಾಗ ಒಂದು. ಓಕೆ, ನೆಕ್ಸ್ಟ್ ಈಗ ನೋಡ್ರಿ ಅಭ್ಯಾಸ ಮೂರು ಪಾಯಿಂಟ್ ಎರಡು, ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡ್ರಿ ಇಲ್ಲಿ ಚಿತ್ರಗಳು ಕೊಟ್ಟಿದ್ದಾರೆ, ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಹೊರಕೋನ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು ಇದೆ, ಇಲ್ಲಿ ಎಷ್ಟು ಬರುತ್ತೆ ಅಂತ ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ ಎರಡನೇ ಚಿತ್ರದಲ್ಲಿ ಇಲ್ಲಿ ಒಂದು ಲಂಬಕೋನ ಇದೆ, ಇಲ್ಲೊಂದು ಲಂಬಕೋನ ಇದೆ, ಇಲ್ಲಿ ಅರವತ್ತು ಎಪ್ಪತ್ತಿದೆ, ಇಲ್ಲಿ ಎಕ್ಸ್ ಅಂತ ಇಲ್ಲಿ ಎಷ್ಟು ಅಂತ ನಾವು ಕಂಡುಹಿಡಿಬೇಕಾಗಿದೆ. ಓಕೆನಾ? ಈಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಪರಿಹಾರ ನೋಡ್ರಿ, ಎಕ್ಸ್ ಪ್ಲಸ್ ಎ ಒಂದನೇ ಚಿತ್ರದ್ದು ಎಕ್ಸ್ ಪ್ಲಸ್ ನೂರ ಇಪ್ಪತ್ತೈದು ಪ್ಲಸ್ ನೂರ ಇಪ್ಪತ್ತೈದು is equal to ಮುನ್ನೂರ ಅರವತ್ತು ಡಿಗ್ರಿ. ಯಾಕೆಂದರೆ ಬಾಹ್ಯ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ, ಆದ್ದರಿಂದ ಇದು ಮುನ್ನೂರ ಅರವತ್ತು ಅಂತ ನಾವು ಹೇಳಬೇಕಿಲ್ಲಿ. ಎಕ್ಸ್ ಪ್ಲಸ್ ಇನ್ನೂರ ಐವತ್ತು ಡಿಗ್ರಿ is equal to ಮುನ್ನೂರ ಅರವತ್ತು, ಎಕ್ಸ್ is equal to ಮುನ್ನೂರ ಅರವತ್ತು ಮೈನಸ್ ಇನ್ನೂರ ಐವತ್ತು. ಓಕೆನಾ? ಮುನ್ನೂರ ಅರವತ್ತರಲ್ಲಿ ಇನ್ನೂರ ಐವತ್ತು ತೆಗೆದ್ರೆ ಎಷ್ಟಾಯ್ತು ರೀ? ನೂರ ಹತ್ತು, ನೂರ ಹತ್ತು ಡಿಗ್ರಿ ಅಂತ ಹೇಳಬೇಕು. ಓಕೆನಾ? ಈಗ ಬಿ ಎರಡನೇ ಚಿತ್ರದಲ್ಲಿ ಇದರಲ್ಲಿ ಎಕ್ಸ್ ಎಷ್ಟು ಬಂದ್ರಿ? ಒಂದನೇ ಚಿತ್ರದಲ್ಲಿ ನೂರ ಹತ್ತು ಡಿಗ್ರಿ ಬರುತ್ತೆ. ಈಗ ನೋಡ್ರಿ ಎರಡನೇ ಚಿತ್ರದಲ್ಲಿ ನಾವು ಕೋನ ಒಂದು is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ತೊಂಬತ್ತು is equal to ತೊಂಬತ್ತು ಡಿಗ್ರಿ ಆಗುತ್ತೆ. ಕೋನ ಎರಡು is equal to ನೂರ ಎಂಬತ್ತು ಮೈನಸ್ ಅರವತ್ತು ಡಿಗ್ರಿ ಅಂದರೆ ಇಲ್ಲಿ ಎಷ್ಟಾಗುತ್ತೆ? ನೂರ ಇಪ್ಪತ್ತು ಡಿಗ್ರಿ ಆಗುತ್ತೆ. ಇದು ಸಿಕ್ಸ್ ಹಂಡ್ರೆಡ್ ಅಲ್ಲ, ಅರವತ್ತು ಡಿಗ್ರಿ ಅಂತ ಆಗಬೇಕು. ಓಕೆನಾ? ನೂರ ಇಪ್ಪತ್ತು ಡಿಗ್ರಿ. ಈಗ ನೋಡ್ರಿ ಕೋನ ಮೂರು is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ತೊಂಬತ್ತು ಡಿಗ್ರಿ is equal to ಎಷ್ಟಾಯ್ತು ರೀ? ತೊಂಬತ್ತು ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ನೋಡ್ರಿ ಕೋನ ನಾಲ್ಕು is equal to ನೂರ ಎಂಬತ್ತು ಮೈನಸ್ ಎಪ್ಪತ್ತು. ಇದರಲ್ಲಿ ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನು ತೆಗೆದಾಗ ಎಷ್ಟು ಉಳಿಯುತ್ತೆ ರೀ? ನೂರ ಹತ್ತು ಡಿಗ್ರಿ. ಈಗ ನೋಡ್ರಿ ಕೋನ ಐದು is equal to ನೂರ ಎಂಬತ್ತು ಮೈನಸ್ ಎಕ್ಸ್ ಅಂತ ಹೇಳಬೇಕು. ಇವಾಗ ನೆಕ್ಸ್ಟು ಕೋನ ಒಂದು ಪ್ಲಸ್ ಕೋನ ಎರಡು ಪ್ಲಸ್ ಕೋನ ಮೂರು ಪ್ಲಸ್ ಕೋನ ನಾಲ್ಕು ಪ್ಲಸ್ ಕೋನ ಐದು is equal to ಐದು ನೂರ ನಲವತ್ತು ಡಿಗ್ರಿ. ಈಗ ನೋಡ್ರಿ next N minus two into bracket ನೂರ ಎಂಬತ್ತು is equal to ಐದು ಮೈನಸ್ ಎರಡು, ಐದು ಮೈನಸ್ ಎರಡು is equal to ನೂರ ಎಂಬತ್ತು ಡಿಗ್ರಿ is equal to ಐದರಲ್ಲಿ ಎರಡು ಹೋದರೆ ಎಷ್ಟು ಉಳಿತ್ರಿ? ಮೂರು ಇಂಟು ನೂರ ಎಂಬತ್ತು is equal to ಐದುನೂರ ನಲವತ್ತು. ಹದಿನೆಂಟು ಮೂರಲೆ ಐವತ್ನಾಲ್ಕು ಆಗುತ್ತೆ. ಒಂದು ಸೊನ್ನೆ, ಐದುನೂರ ನಲವತ್ತು ಡಿಗ್ರಿ. ನೆಕ್ಸ್ಟ್ ನೋಡ್ರಿ, ತೊಂಬತ್ತು ಡಿಗ್ರಿ ಪ್ಲಸ್ ನೂರ ಇಪ್ಪತ್ತು ಡಿಗ್ರಿ ಪ್ಲಸ್ ತೊಂಬತ್ತು ಡಿಗ್ರಿ ಪ್ಲಸ್ ನೂರ ಹತ್ತು ಪ್ಲಸ್ ನೂರ ಎಂಬತ್ತು minus x is equal to ಐದು ನೂರ ನಲವತ್ತಾಗುತ್ತೆ. ಇವೆಲ್ಲವನ್ನು ಕೂಡಿಸಿದಾಗ ನಮಗೆ ಮೊತ್ತ ಎಷ್ಟು ಬರುತ್ತೆ ರೀ? ಐದುನೂರ ತೊಂಬತ್ತು degree minus x is equal to ಐದು ನೂರ ನಲವತ್ತು. ಹಾಗಿದ್ದಾಗ ನೋಡಿರಿ, ಐದುನೂರ ತೊಂಬತ್ತು ಮೈನಸ್ ಐದುನೂರ ನಲವತ್ತು is equal to x. ಐದುನೂರ ತೊಂಬತ್ತರಲ್ಲಿ ನಲವತ್ತು ಹೋದರೆ ಎಕ್ಸ್ is equal to ಐವತ್ತು ಡಿಗ್ರಿ ಬರುತ್ತೆ. ಈಗ ನೋಡ್ರಿ, ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ? ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಅದರಲ್ಲಿ ಎಷ್ಟು ಬಹುಭುಜ ರೀ? ಒಂಬತ್ತು ಬಾಹುಗಳು, ಎರಡನೇದು ಹದಿನೈದು ಬಾಹುಗಳು. ಪರಿಹಾರ ನೋಡ್ರಿ, ಒಂದೊಂದಾಗಿ ನೋಡೋಣ. ಈಗ ಒಂಬತ್ತು ಬಾಹುಗಳು ಇದ್ದಾಗ ಒಳಕೋನಗಳ ಮೊತ್ತ is equal to n minus two into bracket one eighty degree is equal to ಒಂಬತ್ತು ಮೈನಸ್ ಎರಡು ಇಂಟು ನೂರ ಎಂಬತ್ತು. ಒಂಬತ್ತರಲ್ಲಿ ಎರಡು ಹೋದರೆ ಎಷ್ಟು ಉಳಿಯುತ್ತೆ ರೀ? ಏಳು ಇಂಟು ನೂರ ಎಂಬತ್ತು is equal to ಒಂದು ಸಾವಿರದ ಇನ್ನೂರ ಅರವತ್ತು. ಓಕೆನಾ? ಈಗ ನೆಕ್ಸ್ಟ್ ನೋಡಿರಿ, ಪ್ರತಿ ಒಳಕೋನದ ಅಳತೆ is equal to ಒಂದು ಸಾವಿರದ ಎರಡು ನೂರ ಅರವತ್ತು ಬೈ ಒಂಬತ್ತು is equal to, ಇದನ್ನು ಕ್ಯಾನ್ಸಲ್ ಮಾಡಿದಾಗ ನೂರ ನಲವತ್ತು ಡಿಗ್ರಿ ಬರುತ್ತೆ. ಆದ್ದರಿಂದ ಪ್ರತಿ ಹೊರಕೋನದ ಅಳತೆ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಒಳಕೋನದ ಅಳತೆ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ನೂರ ನಲವತ್ತು ಡಿಗ್ರಿ is equal to ನಲವತ್ತು ಡಿಗ್ರಿ. ನೆಕ್ಸ್ಟ್ ಎರಡನೇದು ನೋಡ್ರಿ. ಆದ್ದರಿಂದ ನೋಡ್ರಿ, ಪ್ರತಿ ಒಳಕೋನದ ಅಳತೆ is equal to ಒಂದು ಸಾವಿರದ ಇನ್ನೂರ ಅರವತ್ತು ಬೈ ಒಂಬತ್ತು, ಕ್ಯಾನ್ಸಲ್ ಮಾಡಿದಾಗ ನೂರ ನಲವತ್ತು ಡಿಗ್ರಿ ಬರುತ್ತೆ. ಓಕೆನಾ? ಆದ್ದರಿಂದ ಪ್ರತಿ ಹೊರಕೋನದ ಅಳತೆ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಒಳಕೋನದ ಅಳತೆ. ನೂರ ಎಂಬತ್ತು ಮೈನಸ್ ನೂರ ನಲವತ್ತು ಅಂದರೆ ಎಷ್ಟಾಯ್ತು ರೀ? ನಲವತ್ತು ಡಿಗ್ರಿ. ನೆಕ್ಸ್ಟ್ ನೋಡಿರಿ, ಹದಿನೈದು ಬಾಹುಗಳು. ಓಕೆನಾ? ಒಳಕೋನಗಳ ಮೊತ್ತ is equal to n minus two into ನೂರ ಎಂಬತ್ತು, ಹದಿನೈದು ಮೈನಸ್ ಎರಡು ಇಂಟು ನೂರ ಎಂಬತ್ತು. ಹದಿನೈದರಲ್ಲಿ ಎರಡು ಹೋದರೆ ಎಷ್ಟಾಯ್ತು ರೀ? ಹದಿಮೂರು ಇಂಟು ನೂರ ಎಂಬತ್ತು. ಇದನ್ನು ಗುಣಾಕಾರ ಮಾಡಿದಾಗ ಎರಡು ಸಾವಿರದ ಮುನ್ನೂರ ನಲ್ವತ್ತು ಬರುತ್ತೆ. ಪ್ರತಿ ಒಳಕೋನದ ಅಳತೆ ಎರಡು ಸಾವಿರದ ಮುನ್ನೂರ ನಲವತ್ತು ಬೈ ಹದಿನೈದು is equal to ನೂರ ಐವತ್ತಾರು ಡಿಗ್ರಿ. ಹದಿನೈದಲ್ಲೇ ಹದಿನೈದು ನೂರ ಐವತ್ತಾರಲ್ಲೇ ಎರಡು ಸಾವಿರದ ಮುನ್ನೂರ ನಲವತ್ತಾಗುತ್ತೆ. ಓಕೆನಾ? ಆದ್ದರಿಂದ ಪ್ರತಿ ಹೊರಕೋನದ ಅಳತೆ is equal to ಏನಾಯ್ತು ರೀ?
ನೂರ ಎಂಬತ್ತು ಡಿಗ್ರಿ ಮೈನಸ್ ಒಳಕೋನದ ಅಳತೆ is equal to ನೂರ ಎಂಬತ್ತು ಮೈನಸ್ ನೂರ ಐವತ್ತಾರು ಅಂದರೆ ಎಷ್ಟಾಯ್ತಪ್ಪ ಇಲ್ಲಿ? ಇಪ್ಪತ್ನಾಲ್ಕು ಡಿಗ್ರಿ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಮೂರನೇ ಸಮಸ್ಯೆ. ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ ಇಪ್ಪತ್ನಾಲ್ಕು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇದಕ್ಕೆ ಪರಿಹಾರ ನೋಡೋಣ. ಪರಿಹಾರ ನೋಡ್ರಿ, ಎಲ್ಲ ಹೊರಕೋನಗಳ ಮೊತ್ತ ಎಷ್ಟಿರುತ್ತೆ ರೀ? ಮುನ್ನೂರ ಅರವತ್ತು ಡಿಗ್ರಿ. ಪ್ರತಿ ಹೊರಕೋನದ ಅಳತೆ is equal to ಇಪ್ಪತ್ನಾಲ್ಕು ಡಿಗ್ರಿ. ಆದ್ದರಿಂದ ಒಟ್ಟು ಹೊರಕೋನಗಳ ಸಂಖ್ಯೆ is equal to ಮುನ್ನೂರ ಅರವತ್ತು ಬೈ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಅಂದರೆ ಇಪ್ಪತ್ನಾಲ್ಕು, ಹದಿನೈದಲ್ಲೇ ಮುನ್ನೂರ ಅರವತ್ತಾಗುತ್ತೆ. ಆದ್ದರಿಂದ ಬಹುಭುಜದಲ್ಲಿ ಇರುವ ಬಾಹುಗಳ ಸಂಖ್ಯೆ ಹದಿನೈದು ಬಾಹುಗಳು ಇರುತ್ತವೆ. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡ್ರಿ. ಇವಾಗ ಏನು ಹೇಳ್ತಾ ಇದ್ದಾರೆ ಮೂರನೇ ಪ್ರಶ್ನೆ? ಮೂರನೇ ಪ್ರಶ್ನೆ, ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನದ ಅಳತೆ ನೂರ ಅರವತ್ತೈದು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆ ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ಒಳಕೋನದ ಅಳತೆ ನೂರ ಅರವತ್ತೈದು ಡಿಗ್ರಿ, ಆದ್ದರಿಂದ ಹೊರಕೋನ is equal to ನೂರ ಎಂಬತ್ತು ಮೈನಸ್ ನೂರ ಅರವತ್ತೈದು is equal to ಹದಿನೈದು ಡಿಗ್ರಿ ಹೊರಕೋನ. ಬಾಹುಗಳ ಸಂಖ್ಯೆ ನೋಡ್ರಿ, ಮುನ್ನೂರ ಅರವತ್ತು ಡಿಗ್ರಿ ಡಿವೈಡೆಡ್ ಬೈ ಪ್ರತಿ ಹೊರಕೋನದ ಅಳತೆ ಮುನ್ನೂರ ಅರವತ್ತು ಬೈ ಹದಿನೈದು ಅಂದರೆ ಹದಿನೈದು ಅಂದರೆ ಹದಿನೈದು ಇಪ್ಪತ್ನಾಲ್ಕಲ್ಲೇ ಮುನ್ನೂರ ಅರವತ್ತು. ಆದ್ದರಿಂದ ಬಾಹುಗಳ ಒಟ್ಟು ಸಂಖ್ಯೆ ಎಷ್ಟಾಗುತ್ತೆ ಇಲ್ಲಿ? ಇಪ್ಪತ್ನಾಲ್ಕು ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಐದನೇ ಸಮಸ್ಯೆ. ಪ್ರತಿ ಹೊರಕೋನದ ಅಳತೆ ಇಪ್ಪತ್ತೆರಡು ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನು ಪಡೆಯಲು ಸಾಧ್ಯವೇ? ಇಲ್ಲದಿದ್ದರೆ ಅದು ಒಳಕೋನ ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ ಏಕೆ ಅಂತ ಪ್ರಶ್ನೆಯಲ್ಲಿ. ಓಕೆನಾ? ಇದಕ್ಕೆ ಪರಿಹಾರ ನೋಡ್ರಿ, ಹೊರಕೋನ ಇಪ್ಪತ್ತೆರಡು ಡಿಗ್ರಿ ಇದ್ದಾಗ ಬಾಹುಗಳ ಸಂಖ್ಯೆ ಮುನ್ನೂರ ಅರವತ್ತು ಬೈ ಪ್ರತಿ ಹೊರಕೋನದ ಅಳತೆ ಅಂದರೆ ಮುನ್ನೂರ ಅರವತ್ತು ಬೈ ಇಪ್ಪತ್ತೆರಡು ಇದ್ದಾಗ ಎಷ್ಟಾಯ್ತು ಇಲ್ಲಿ? ಕ್ಯಾನ್ಸಲ್ ಮಾಡಿದಾಗ ಹದಿನಾರು ಪಾಯಿಂಟ್ ಮೂವತ್ತಾರು ಬರುತ್ತೆ. ಬಾಹುಗಳ ಸಂಖ್ಯೆ ಪೂರ್ಣಾಂಕವಾಗಿಲ್ಲ, ಆದ್ದರಿಂದ ಇಪ್ಪತ್ತೆರಡು ಡಿಗ್ರಿ ಹೊರಕೋನವಿರುವ ನಿಯಮಿತ ಬಹುಭುಜ ಇರಲು ಸಾಧ್ಯವೇ ಇಲ್ಲ. ಓಕೆನಾ? ಒಳಕೋನ ಇಪ್ಪತ್ತೆರಡು ಡಿಗ್ರಿ ಇದ್ದಾಗ ಎಷ್ಟಾಗುತ್ತೆ ನೋಡ್ರಿ, ಒಳಕೋನ ಇಪ್ಪತ್ತೆರಡು ಡಿಗ್ರಿ ಇದ್ದಾಗ ಹೊರಕೋನ ನೂರ ಎಂಬತ್ತು ಮೈನಸ್ ಇಪ್ಪತ್ತೆರಡು ಅಂದರೆ ನೂರ ಐವತ್ತೆಂಟು ಡಿಗ್ರಿ. ಬಾಹುಗಳ ಸಂಖ್ಯೆ ಮುನ್ನೂರ ಅರವತ್ತು ಬೈ ಪ್ರತಿ ಹೊರಕೋನದ ಅಳತೆ ಅಂದರೆ ಮುನ್ನೂರ ಅರವತ್ತು ಬೈ ನೂರ ಅರವ ಐವತ್ತೆಂಟು. ಇದನ್ನು ಕೂಡ ಕ್ಯಾನ್ಸಲ್ ಮಾಡಿದಾಗ ಎರಡು ಪಾಯಿಂಟ್ ಇಪ್ಪತ್ತೆಂಟು ಬರುತ್ತೆ. ಇಲ್ಲಿಯೂ ಕೂಡ ನೋಡ್ರಿ, ಬಾಹುಗಳ ಸಂಖ್ಯೆ ಪೂರ್ಣಾಂಕವಾಗಿಲ್ಲ, ಆದ್ದರಿಂದ ಇಪ್ಪತ್ತೆರಡು ಡಿಗ್ರಿ ಒಳಕೋನವಿರುವ ನಿಯಮಿತ ಬಹುಭುಜ ಇರಲು ಸಾಧ್ಯವಿಲ್ಲ. ನೆಕ್ಸ್ಟ್ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಒಳಗೆ ಎ ನೋಡ್ರಿ. ಆರನೇ ಪ್ರಶ್ನೆ ಒಳಗೆ ಎ ನೋಡ್ರಿ, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನದ ಅಳತೆ ಎಷ್ಟು, ಏಕೆ? ಓಕೆನಾ? ಈಗ ಬಿ, ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ಎಷ್ಟು? ಪರಿಹಾರ ನೋಡ್ರಿ, ನಿಯಮಿತ ಬಹುಭುಜವು ಕನಿಷ್ಠ ಮೂರು ಬಾಹುಗಳನ್ನು ಹೊಂದಿರಲೇಬೇಕು. ನೋಡ್ರಿ, ಬಹುಭುಜವು ಕನಿಷ್ಠ ಮೂರು ಬಾಹುಗಳನ್ನು ಹೊಂದಿರಲೇಬೇಕು. ಅದು ಸಮಬಾಹು ತ್ರಿಭುಜ ಆಗಿರುತ್ತೆ. ಆದ್ದರಿಂದ ಸಮಬಾಹು ತ್ರಿಭುಜದ ಪ್ರತಿ ಒಳಕೋನದ ಅಳತೆ ಅರವತ್ತು ಡಿಗ್ರಿ ಇರುತ್ತೆ. ಆದ್ದರಿಂದ ಒಂದು ನಿಯಮಿತ ಬಹುಭುಜವು ಹೊಂದಿರಬಹುದಾದ ಕನಿಷ್ಠ ಒಳಕೋನದ ಅಳತೆ ಅರವತ್ತು ಡಿಗ್ರಿ. ನೆಕ್ಸ್ಟ್ ಎರಡನೇದು ಬಿ ನೋಡ್ರಿ, ಪ್ರ ಸಮಬಾಹು ತ್ರಿಭುಜದ ಒಳಕೋನಗಳ ಅಳತೆ is equal to ಅರವತ್ತು ಡಿಗ್ರಿ. ಆದ್ದರಿಂದ ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನದ ಅಳತೆ ನೂರ ಎಂಬತ್ತು ಮೈನಸ್ ಅರವತ್ತು ಅಂದರೆ ನೂರ ಇಪ್ಪತ್ತು ಡಿಗ್ರಿ ಆಗುತ್ತೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.